ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಪ್ರಯಾಣ ಮಾಡಬೇಕು. ಪ್ರತಿ ರಾಜ್ಯದಲ್ಲಿ ಪ್ರತಿ ಕಾಡಿನಲ್ಲಿ ಅವನಿಗೆ ಈ ಕೌಪಿನ ಹಾಕ್ಕೊಂಡಿರುವಂತಹ ಜನ ಸಿಗ್ತಾರೆ. ನಾನು ನನ್ನ ಊರಿನಲ್ಲಿ ಮರ್ತೋಗಿದ್ದಾರೆ ನನ್ನನ್ನು, ಈ ಊರಿನಲ್ಲಿ ನಾನು ನಿನ್ನನ್ನು ಅಕ್ಸೆಪ್ಟ್ ಮಾಡಿಲ್ಲ, ನಾನೊಬ್ಬ ತ್ರಿಶಂಕು ಅಲ್ವಾ? ಎಷ್ಟು ಸಂಪಾದನೆ ಮಾಡಿದ್ರೂ ಕೂಡ ಕಡೆಗೆ ನಾವು ನಮಗೆ ಅಂತ ನನ್ನವರು ಅಂತ ಯಾರೂ ಇರೋದೇ ಇಲ್ಲ. ಸಂಪಾದನೆಯ ಜೊತೆಗೆ ನಾವು ಜನರನ್ನು ಸಂಪಾದನೆ ಮಾಡೋಕ್ಕೆ ಹೊರಟಿಲ್ಲ, ಬರೀ ಹಣಕಾಸನ್ನು ಸಂಪಾದನೆ ಮಾಡೋಕ್ಕೆ ಹೊರಟಿದ್ವಿ, ತೋರಿಸ್ಕೊಳ್ಳೋಕೆ ಹೊರಟಿದ್ದೀವಿ, ಸ್ಟೇಟಸ್ ತೋರಿಸ್ಕೊಳ್ಳೋಕೆ ಹೊರಟಿದ್ದೀವಿ, ಅನುಭವಿಸೋಕೆ ಹೊರಟೇ ಇಲ್ಲ. ಎರಡೂ ಮಾಡಿಲ್ಲ, ನಾನೂ ಭೋಗಿಸಿಲ್ಲ, ಬೇರೆಯವ್ರಿಗೂ ಕೊಟ್ಟಿಲ್ಲ ಅಂತಂದರೆ ಅದು ನಾಶ ಆಗೋದು ಸಹಜ ಅಂತ. ಖರ್ಚೇ ಇಲ್ಲದೆ ಮನಸ್ಸಿಗೆ ಶಕ್ತಿ ಕೊಡುವುದು ಹೇಗೆ, ನಮ್ಮ ಕ್ಯಾರೆಕ್ಟರ್ಗಳನ್ನು ಬೆಳೆಸುವುದು ಹೇಗೆ, ಈ ಕಾನ್ಸೆಪ್ಟೇ ಫೋರ್ ಎಮ್. ಒಂದು ಸಂದರ್ಭ, ಅಲೆಕ್ಸಾಂಡರ್ ನಮ್ಮ ದೇಶವನ್ನು ಇನ್ವೈಡ್ ಮಾಡ್ತಾನೆ, ಆಕ್ರಮಣ ಮಾಡ್ತಾನೆ. ಮಾಡಿದಾಗ ಅವನು ಗೆದ್ದುಕೊಂಡು ಬರ್ತಾನೆ. ಮೇಲ್ಗಡೆಯಿಂದ ಹಿಡಿದು ಅರ್ಧ ಭಾಗ ಅರ್ಧ ಭಾರತವನ್ನು ಅವನು ಗೆಲ್ ಗೆದ್ದುಕೊಂಡು ಬರ್ತಾನೆ. ಗೆಲ್ಲುವಾಗ ಅವನು ಕಾಡಿನ ಮಧ್ಯದಲ್ಲಿ ಪ್ರಯಾಣ ಮಾಡಬೇಕಾಗತ್ತೆ. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಪ್ರಯಾಣ ಮಾಡಬೇಕು. ಪ್ರತಿ ರಾಜ್ಯದಲ್ಲಿ ಪ್ರತಿ ಕಾಡಿನಲ್ಲಿ ಅವನಿಗೆ ಈ ಕೌಪಿನ ಹಾಕ್ಕೊಂಡಿರುವಂತಹ ಜನ ಸಿಗ್ತಾರೆ. ನಾವು ಅವ್ರನ್ನ ಋಷಿಗಳು ಅಂತ ಕರಿತೀವಿ, ದ್ರಷ್ಟಾರರು ಅಂತ ಕರಿತೀವಿ, ಅವರೆಲ್ಲ ಅವರು ನೊಮ್ಯಾಡ್ಸ್ ಅಂತ ಕರೀತಾರೆ, ಅಂದರೆ ಅನಾಗರಿಕರು ಅಂತ ಅವರು ಅಂದ್ಕೊಂಡಿರ್ತಾರೆ. ಸರಿ, ಇವನಿಗೆ ಆಶ್ಚರ್ಯ ಆಗತ್ತೆ. ಅವ್ರು ಯಾರೂ ಇವನಿಗೆ ಹೆದರೋದೇ ಇಲ್ಲ. ಈ ಸೈನ್ಯಕ್ಕೂ ಹೆದರಲ್ಲ, ಇವನಿಗೂ ಹೆದರಲ್ಲ, ಇವನ ಅಸ್ತ್ರಗಳಿಗೂ ಹೆದರಲ್ಲ. ಅವರೆಲ್ಲ ಆರಾಮಾಗಿರ್ತಾರೆ, ಕುಣಿತಾರೆ, ತಿಂತಾರೆ, ತುಂಬ ಖುಷಿಯಾಗಿರ್ತಾರೆ, ಬಿಸಿಲನ್ನು ತಗೋತಾ ಇರ್ತಾರೆ, ಧ್ಯಾನ ಮಾಡ್ತಾ ಇರ್ತಾರೆ. ಈ ಎಲ್ಲವೂ ಅವನಿಗೆ ಒಂದು ಅಸ್ಟಾನಿಷಿಂಗ್ ಆಗುತ್ತೆ, ಅಂದರೆ ತುಂಬ ಆಶ್ಚರ್ಯ ಆಗುತ್ತೆ. ನನ್ನನ್ನು ರಾಜರು ಮತ್ತು ರಾಜ್ಯಗಳು ನನಗೆ ಗೌರವ ಕೊಡಬೇಕಾದ್ರೆ ಈ ಅನಾಗರಿಕರು ನನಗೆ ಗೌರವನೇ ಕೊಡಲ್ವಲ್ಲ. ಒಬ್ಬ ದ್ವಿಭಾಷಿ ಇರ್ತಾನೆ, ದ್ವಿಭಾಷಿಯನ್ನು ಕರ್ಕೊಂಬರ್ತಾನೆ. ದ್ವಿಭಾಷಿ ಹತ್ರ ಒಬ್ಬ ಕಲ್ಯಾಣ ಋಷಿ ಅಂತ ಕರ್ಕೊಂಬರ ಅವನ್ನ ಕರ್ಕೊಂಬ ಅಂತಾನೆ, ಅವನು ಬರ್ತಾನೆ. ಈ ಅಲೆಕ್ಸಾಂಡರ್ ಕೇಳ್ತಾನೆ, ನೀವು ತುಂಬ ಸಂತೋಷವಾಗಿದ್ದೀರಾ ಮತ್ತು ಯಾರಿಗೂ ಕೇರ್ ಮಾಡಲ್ಲ, ನಿಮಗೇನು ಹಂಗಿಲ್ವಾ, ನಿಮಗೇನು ಜವಾಬ್ದಾರಿಗಳಿಲ್ವಾ ಅಂತ ಕೇಳಿದ್ರೆ ಅವನು ಹೇಳ್ತಾನೆ, ನಾವು ಆರಾಮಾಗಿದ್ದೀವಿ, ನಮ್ಮ ಆರಾಮಾಗಿರೋಕ್ಕೆ ಬಿಡು, ನೀನು ಯಾರು ಬಂದು ನನ್ನನ್ನು ಪ್ರಶ್ನೆ ಮಾಡೋಕ್ಕೆ ಅಂತ. ಅಲೆಕ್ಸಾಂಡರ್ಗೆ ಇನ್ನೂ ಕೋಪ ಬರುತ್ತೆ, ನನ್ನನ್ನು ಇವನು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು Alexander the great ಅಂತಾನೆ. ನೀನು ಎಂಥ ಗ್ರೇಟು, ನೀನು ಯಾವುದೋ ಊರು ಬಿಟ್ಟು ಬಂದಿದೀಯಾ, ಆ ಊರಲ್ಲಿ ನಿನ್ನ ಬಗ್ಗೆ ಇವತ್ತು ಮರ್ತೋಗಿದ್ದಾರೆ, ಬಂದು ಹತ್ತು ವರ್ಷ ಆಗಿದೆ, ನೀ ಈ ಕಡೆ ಇಲ್ಲಿ ಬಂದಿದೀಯಾ, ಇಲ್ಲಿನವ್ರು ಯಾರೂ ನಿನ್ನವರಲ್ಲ, ನಿನ್ನ ಸೈನ್ಯದಲ್ಲಿರೋರು ಮುಕ್ಕಾಲು ಭಾಗ ಸತ್ತೋಗಿದ್ದಾರೆ, ಇಲ್ಲಿರೋರೆಲ್ಲ ನಮ್ಮ ಭಾರತದವರು, ಈ ಭಾರತದವರು ನಿನ್ನನ್ನು ಪ್ರೀತಿಸ್ತಾರೆ ಅಂತ ಅಂದ್ಕೊಂಡಿದ್ಯಾ, ಕಾಸು ಕೊಡ್ತಾ ಇದೆಯಾ, ಬರ್ತಾರೆ.
ಈ ಮೆಸೇಜನ್ನು ಕೊಡ್ತಾರೆ ಕಲ್ಯಾಣ್ ಋಷಿ. ತಕ್ಷಣ ಅಲೆಕ್ಸಾಂಡರ್ಗೆ ಒಂದು ಜ್ಞಾನೋದಯ ಆಗುತ್ತೆ, ಹೌದಲ್ವಾ, ಇದು ನಿಜ ಅಲ್ವಾ, ನಾನು ನನ್ನ ಊರಿನಲ್ಲಿ ಮರ್ತೋಗಿದ್ದಾರೆ ನನ್ನನ್ನು, ಈ ಊರಿನಲ್ಲಿ ನಾನು ನಿನ್ನನ್ನು ಅಕ್ಸೆಪ್ಟ್ ಮಾಡಿಲ್ಲ, ನಾನೊಬ್ಬ ತ್ರಿಶಂಕು ಅಲ್ವಾ. ಹೀಗೆ ಅನಿಸಿ ಅವನು ಆಕ್ರಮಣವನ್ನು ಮತ್ತು ಯುದ್ಧದ ಆ ಮೂಡನ್ನು ಬಿಟ್ಟು ವಾಪಸ್ ತನ್ನ ಊರಿಗೆ ಹೊರಡ್ತಾನೆ. ಯಾವ ಯಾವ ಮಹರ್ಷಿಗಳು, ಯಾವ ಯಾವ ಮಹಾರಾಜರುಗಳು ಅವನ್ನ ಸೋಲ್ಸೋಕ್ಕಾಗಿರಲ್ಲ, ಯಾವ ಮಹಾರಾಜರುಗಳು ಅತಿರಥರು ಮಹಾರಥರು ದೊಡ್ಡ ದೊಡ್ಡ ಆರ್ಮಿ ಅವನನ್ನು ಸೋಲ್ಸೋಕ್ಕಾಗಿಲ್ಲ, ಅಂಥದ್ದನ್ನು ನಾಲ್ಕು ಮಾತುಗಳಲ್ಲಿ ಒಬ್ಬ ಕಲ್ಯಾಣ್ ಋಷಿ ಅವನ್ನ ಪರಿವರ್ತನೆ ಮಾಡಿಬಿಡ್ತಾನೆ. ನಮ್ಮ ದೇಶ ಇಂತಹ ಫಿಲಾಸಫರ್ಸಿಂದ ತುಂಬ ಹೋಗಿದೆ. ನಮ್ಮ ದೇಶದಲ್ಲಿ ಬಹುಶಃ ಇವತ್ತು ನೂರ ನಲವತ್ತು ಕೋಟಿ ಜನ ಇದ್ದಾರೆ ಅಂದರೆ ನೂರ ನಲವತ್ತು ಕೋಟಿನೂ ನೂರ ನಲವತ್ತು ಫಿಲಾಸಫಿಗಳು. ಅಂದರೆ ನಮ್ಮಲ್ಲಿ ಆ ಜೀನ್ಸ್ ಬಂದ್ಬಿಟ್ಟಿದೆ. ಏನು ಮೆಸೇಜ್ ಕೊಡೋಕ್ಕೆ ಹೊರಟಿದ್ದೀನಿ? ಎರಡು ಮೂರು ಮೆಸೇಜಸ್ ಸಿಗುತ್ತೆ ಇದರಲ್ಲಿ. ಎಷ್ಟು ಸಂಪಾದನೆ ಮಾಡಿದ್ರೂ ಕೂಡ ಕಡೆಗೆ ನಾವು ನಮಗೆ ಅಂತ ನನ್ನವರು ಅಂತ ಯಾರೂ ಇರೋದೇ ಇಲ್ಲ. ಪ್ರಾಕ್ಟಿಕಲ್ ಇದು. ಇಲ್ಲೂ ಕೂಡ ಓರ್ವನೇ ನಿಲುವೆನಿ ಅನ್ನೋ ಪದ್ಯ ಬರುತ್ತೆ. ಸಂಪಾದನೆಯ ಜೊತೆಗೆ ನಾವು ಜನರನ್ನು ಸಂಪಾದನೆ ಮಾಡೋಕ್ಕೆ ಹೊರಟಿಲ್ಲ, ಬರೀ ಹಣಕಾಸನ್ನು ಸಂಪಾದನೆ ಮಾಡೋಕ್ಕೆ ಹೊರಟಿದ್ವಿ, ತೋರಿಸ್ಕೊಳ್ಳೋಕೆ ಹೊರಟಿದ್ದೀವಿ, ಸ್ಟೇಟಸ್ ತೋರಿಸ್ಕೊಳ್ಳೋಕೆ ಹೊರಟಿದ್ದೀವಿ, ಅನುಭವಿಸೋಕೆ ಹೊರಟೇ ಇಲ್ಲ. ಅಲೆಕ್ಸಾಂಡ್ರಿಗೆ ಅನಿಸುತ್ತೆ, ನಾನು ಅಲ್ಲಿಂದ ಇಲ್ಲಿಗೆ ಬಂದೆ, ಇಡೀ ರಾಜ್ಯಗಳು ನಂದು, ಬೊಕ್ಕಸ ನಂದು, ನಾನು ಎಲ್ಲವೂ ನಂದೆ, ಆದರೆ ನಾನು ಇವತ್ತಿನವರೆಗೂ ನೆಮ್ಮದಿಯಾಗಿ ಮಲಗಕ್ಕೆ ಆಗಲಿಲ್ವಲ್ಲ ಅಂತ. ಸೊ ಮೆಸೇಜನ್ನು ಅವನು ತೊಗೊಂಡು ವಾಪಸ್ ಹೋಗುವಾಗ ಅವನಿಗೆ ಕಾಯಿಲೆ ಬರುತ್ತೆ. ಆವಾಗ ಅವನು ಅವನ ಜೊತೆಲಿದ್ದಂಥವ್ರಿಗೆ ಹೇಳ್ತಾನೆ, ನನ್ನನ್ನು ನೀವು ಮಣ್ಣು ಮಾಡಿಬಿಡಿ, ಆದರೆ ಮಣ್ಣು ಮಾಡುವಾಗ ನನ್ನೊಂದು ಕೈಯನ್ನು ದಯವಿಟ್ಟು ಮೇಲೆ ಇಟಿ ಅಂತ. ಮೆಸೇಜ್ ನಾನು ಪ್ರಪಂಚಕ್ಕೆ ಕೊಡಬೇಕು, ನಾನು ಗೆಲ್ಲಕ್ಕೆ, ಪ್ರಪಂಚ ಗೆಲ್ಲಕ್ಕೆ ಅಂತ ಬಂದವನು, ಆದರೆ ಗೆಲ್ಲಕ್ಕಾಗಲಿಲ್ಲ, ಖಾಲಿ ಕೈಯಲ್ಲಿ ಹಿಂದಿರುಗ್ತಾ ಇದ್ದೀನಿ ಅಂತ ಒಂದು ಮೆಸೇಜ್ ಕೊಡ್ತಾನೆ. ಇಂತಹ ಮೆಸೇಜಸ್ಸು ಪರ್ಟಿಕ್ಯುಲರ್ಲಿ ನಮ್ಮ ದೇಶದಲ್ಲಿ ಜಾಸ್ತಿ. ಭೋಗ ದಾನ ನಾಶ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಭೋಗಿಸುವಷ್ಟು ರೈಟ್ ಇದೆ, ನನ್ನ ರಾಜ್ಯವನ್ನು ನಾನು ಚೆನ್ನಾಗಿಟ್ಕೊಳ್ಳುವ ರೈಟ್ ಇದೆ, ಅದರಲ್ಲಿ ಎಕ್ಸಸ್ ಬಂದರೆ ನನ್ನ ಪ್ರಜೆಗಳಿಗೆ ಹಂಚುವ ರೈಟ್ ನನಗಿದೆ, ಅಥವಾ ಡ್ಯೂಟಿನೂ ಇದೆ. ಎರಡೂ ಮಾಡಿಲ್ಲ, ನಾನೂ ಭೋಗಿಸಿಲ್ಲ, ಬೇರೆಯವ್ರಿಗೂ ಕೊಟ್ಟಿಲ್ಲ ಅಂತಂದರೆ ಅದು ನಾಶ ಆಗೋದು ಸಹಜ ಅಂತ. ಇದು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟಲ್ಲಿ ನೋಡ್ಬೋದು, ಬಿಸ್ನೆಸ್ ಹೌಸಸಲ್ಲಿ ನೋಡ್ಬೋದು, ತುಂಬ ಸಂಪಾದನೆ ಮಾಡ್ತಾರೆ, ಆದರೆ ಸಣ್ಣ ಸಣ್ಣ ವಿಷಯಕ್ಕೂ ಲೆಕ್ಕಾಚಾರ ಹಾಕ್ತಾ ಇರ್ತಾರೆ. ಸ್ಯಾಲ್ರಿ ಕೊಡಬೇಕಾದ್ರೆ ಲೆಕ್ಕಾಚಾರ ಹಾಕ್ತಾರೆ, ಬಾರ್ಗೇನ್ ಮಾಡ್ತಾರೆ, ಇಷ್ಟು ಕೊಡ್ಲಾ ಬೇಡವಾ ಅಂತಾರೆ. ಮೆಸೇಜ್ ಏನಂತಂದರೆ, ಭೋಗಿಸೋಷ್ಟು ನಮ್ಮ ಹತ್ರ ಹಕ್ಕು ಇದೆ, ಡ್ಯೂಟಿನೂ ಇದೆ. ನಾನು ಸಂಪಾದನೆ ಮಾಡಿದ್ದನ್ನು ನಾನು ಅನುಭವಿಸ್ಬೋದು, ಆದರೆ ಅದರ ಜೊತೆಗೆ ಬಾಕಿಯವ್ರನ್ನೂ ಚೆನ್ನಾಗಿ ನೋಡಿಕೊಂಡಾಗ ಅವ್ರು ನಮ್ಮನ್ನು ತುಂಬ ಚೆನ್ನಾಗಿ ನಡೆಸ್ಕೋತಾರೆ ಅನ್ನುವ ಒಂದು ನಂಬಿಕೆ ಬರುತ್ತೆ. ನಮ್ಮ ಜೊತೇಲಿ ಇದ್ದವರೆಲ್ಲರೂ ಕೂಡ ನಮ್ಮ ದ್ವೇಷಿಗಳೋ ಶತ್ರುಗಳೋ ಆಗಿದ್ದರೆ ಡೆಫಿನೆಟ್ಲಿ ನನಗೆ ಬದುಕಕ್ಕಾಗಲ್ಲ, ನಮಗೆ ಬದುಕಕ್ಕಾಗಲ್ಲ. ಬದುಕಿ ಬದುಕಿಸುವ ಶಕ್ತಿ ಯಾವುದಕ್ಕಿದೆ ಅಂತಂದರೆ ನಮ್ಮ ಥಾಟಿಗಿದೆ.
ಹಾಗೆ ಒಂದು ಹತ್ತು ನಿಮಿಷ ಕೂತ್ಕೊಂಡು ಧ್ಯಾನ ಮಾಡಿದ್ರೆ, ಯೋಚನೆ ಮಾಡಿದ್ರೆ ನಮ್ಗನ್ಸುತ್ತೆ, ನಾನು ಬದುಕುವಾಗ ನನ್ನ ಮನೆಯನ್ನು ಚೆನ್ನಾಗಿ ಬದುಕಿಸ್ಬೇಕು. ಒಬ್ಬ ಅಪ್ಪ ಅಮ್ಮನಿಗೆ ಇದು ಡ್ಯೂಟಿ ಇರುತ್ತೆ. ಹಾಗೆ ಒಬ್ಬ ಎಂಪ್ಲಾಯರ್ಗೆ ಡ್ಯೂಟಿ ಇರುತ್ತೆ, ನಾನು ಬರೀ ನಾನು ಚೆನ್ನಾಗಿರೋದಲ್ಲ, ನನ್ನ ಜೊತೆಯಲ್ಲಿರುವ ಎಲ್ಲ ಎಂಪ್ಲಾಯೀಸ್ ಅಂದರೆ ಟೀಮ್ ಚೆನ್ನಾಗಿರಬೇಕು ಅಂತ ಅನ್ನಿಸ್ಬೇಕು. ಅನ್ಸಿದ್ರೆ ಆ ವ್ಯಕ್ತಿ ಫೋರ್ ಎಮ್ ಅಲ್ಲಿದ್ದಾರೆ ಅಂತ. ಅಂದರೆ ಮ್ಯಾಡ್ ಮಂಕಿ ಮೈಂಡ್ ಏನು ಹೇಳುತ್ತೆ ಅದನ್ನು ದಾಟಿ ಅದನ್ನು ಮ್ಯಾನೇಜ್ ಮಾಡಿದ್ದಾರೆ ಅಂತ. ಅಪ್ಪ ಅಮ್ಮನಿಗೆ ಸ್ವಾರ್ಥ ಬಂದುಬಿಟ್ರೆ ಅವರು ವೀಕ್ ಮೈಂಡೆಡ್. ಸ್ವಾರ್ಥ ಬಿಟ್ಟು ಎಲ್ಲವೂ ನನ್ನ ಮನೆಯನ್ನು ತುಂಬ ಚೆನ್ನಾಗಿ ನಡೆಸ್ಕೋಬೇಕು, ನನ್ನ ಮನೆಯಲ್ಲಿರೋರೆಲ್ಲರೂ ಚೆನ್ನಾಗಿರಬೇಕು ಅನ್ಸಿದ್ರೆ that is called as four M, ಅಂದರೆ ಸ್ಟ್ರಾಂಗರ್ ಮೈಂಡ್ ಅಂತ. ಈ ಮೆಸೇಜನ್ನು ತಗೊಳ್ಳಿ. ಖರ್ಚೇ ಇಲ್ಲದೆ ನಾವು ಶಕ್ತಿಯುತವಾಗುವುದು ಹೇಗೆ ಅಂತಂದರೆ ಈ ಸಣ್ಣ ಸಣ್ಣ ಉದಾಹರಣೆಗಳಿಂದ. Thank you.